ಈಗ ನೋಡಿ, ಈ ಥರ ಈ ಥರ ಕಟ್ ಮಾಡ್ತಾ, ಈಗ ಇದು ಕಟ್ ಮಾಡಬೇಕಾದ್ರೆ ಇದಕ್ಕೆ ಎಷ್ಟು ದಿನ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀರಾ ನೀವು? ಇದು ಸುಮಾರು ನಾವು ಕಟ್ ಮಾಡಲಿಕ್ಕೆ ಹೋದರೆ ನಲವತ್ತೈದರಿಂದ ಅರವತ್ತು, ಐವತ್ತೈದು, ಸುಮಾರು ಅರುವತ್ತು ದಿನಗಳವರೆಗೂ ಕೂಡ ನಾವು ಕಟ್ ಮಾಡ್ಬೋದು. ಆದರೆ ನಲವತ್ತೈದು ದಿನಕ್ಕೆ ಕಟ್ ಮಾಡಿದರೆ ಸಣ್ಣ ಸಣ್ಣ ಗಿಡ ಇರುತ್ತವೆ, ಒಂದೇ ಒಂದು ಕವಲಿರುತ್ತೆ, ಒಂದೇ ಮೇನ್ ಕವಲಿರುತ್ತೆ. ಮೇನ್ ಕವಲನ್ನು ಕಟ್ ಮಾಡ್ಬೋದು. ಆದರೆ ಮತ್ತೆ ಹದಿನೈದು ದಿನ ಬಿಟ್ಕೊಂಡು, ಮತ್ತೆ ಹದಿನೈದು ದಿನ ಬಿಟ್ಟು ಆ ಮೇನ್ ಕವಲನ್ನು ಬಿಟ್ಟು ಮಿಕ್ಕ ಮಿಕ್ಕ ಕವಲುಗಳೆಲ್ಲ ಸಮನಾಗಿ ಬಂದಿರುತ್ತವೆ. ಸುಮಾರು ಐದರಿಂದ ಆರು ಕವಲುಗಳು ಒಂದು ಗಿಡದಲ್ಲಿ, ಒಂದು ಸಸಿನಲ್ಲಿ ಬಂದಿರ್ತವೆ. ಆ ಐದರಿಂದ ಆರು ಕವಲುಗಳನ್ನು ನೆಕ್ಸ್ಟ್ ಟೈಮ್ನಲ್ಲಿ ಮತ್ತೆ ಕಟ್ ಮಾಡ್ಬೋದು. ಇಲ್ಲ ಅಂದರೆ ಬೇಡ, ನಮಗೆ ಕೆಲಸ ಆಗಲ್ಲ ಅಂದರೆ ಒಂದೇ ಕಟ್ ಒಂದೇ ಕವಲದಿಂದನೂ ಬಿಡ್ಬೋದು. ಆದರೆ ಈ ಸದ್ಯಕ್ಕೆ ನಾವು ನಲವತ್ತೈದರಿಂದ ಐವತ್ತರ ಒಳಗಡೆ ಕಟ್ ಮಾಡಬೇಕಾಗಿತ್ತು. ಆದರೆ ಸುಮಾರು ಟೈಮು ನಮಗೆ ಸುಟೇಬಲ್ ಆಗಲಿಲ್ಲ. ಅದಕ್ಕೆ ಕಾರಣ ಐವತ್ತೈದರ ದಿನಗಳವರೆಗೂ ನಮಗೆ ಟೈಮ್ ಇದೆ ಕಟ್ ಮಾಡಲಿಕ್ಕೆ. ಸ್ವಲ್ಪ ಗಿಡ ದೊಡ್ಡ ಆಗ್ತವೆ, ಆ ಕವಲುಗಳು ಜಾಸ್ತಿ ಸಿಗ್ತವೆ. ಒಂದು ಮೇನ್ ಕವಲ್ ಇದು ಇದು ಮೇನ್ ಕವಲಿದೆ. ಇದರ ಸಹಿತ ಇಲ್ಲಿ ಸಣ್ಣ ಸಣ್ಣ ಎರಡು ಮೂರು ಕವಲುಗಳು ನಮಗೆ ಸಿಗ್ತವೆ. ಆದರೆ ಈ ಹೇಳಬೇಕಂದ್ರೆ ಈ ದೊಡ್ಡ ಕವಲ್ ಮಾತ್ರ ನಾವು ಕಟ್ ಮಾಡಬೇಕು, ಆದರೆ ಸಣ್ಣ ಕವಲ್ ಕಟ್ ಮಾಡಬಾರ್ದು. ಆದರೆ ಮಾಡಲಿಲ್ಲ ಅಂದರೆ ನಮಗೆ ಮತ್ತೆ ಎರಡು ದಿನದ ಅಥವಾ ಒಂದು ನಾಲ್ಕೈದು ದಿನದಲ್ಲೇ ಮತ್ತೆ ಕಟ್ ಮಾಡಬೇಕಾಗತ್ತೆ. ಆದ ಕಾರಣ ನಾವು ಏನು ಮಾಡ್ತಿದ್ದೀವಿ, ಈಗ ಎಲ್ಲ ಕವಲುಗಳನ್ನು ಒಂದೇ ಸಾರಿ ಕಟ್ ಮಾಡಿಬಿಡ್ತೀವಿ. ಇನ್ನೇನು ನೆಕ್ಸ್ಟ್ ಟೈಮ್ ನಾವು ಕಟ್ ಮಾಡಿದ್ರೂ ಬತ್ತು, ಬಿಟ್ಟರೂ ಬತ್ತು, ಮಾಡಬೇಕತ್ತೇನೂ ಇಲ್ಲ, ಬಿಡಬೇಕತ್ತೂ ಇಲ್ಲ. ಕಟ್ ಮಾಡಿದರೆ ಒಳ್ಳೆಯದು. ಆದರೆ ನಮಗಾಗಲ್ಲ, ಕಟ್ ಮಾಡಲಿಕ್ಕೆ ಆಗಲ್ಲ. ಒಂದೇ ಒಂದು ಸಾತಿ ಕಟ್ ಮಾಡಬೇಕಾದ್ರೂ ಈ ಸದ್ಯಕ್ಕೆ ಈಗ ನಾವು ಬಿತ್ತಿರೋದು ಇದು ಮೇ ಮೂವತ್ತು, ಮೇ ಮೂವತ್ತಕ್ಕೆ ಹಾಕಿರ್ವಿ. ಸದ್ಯಕ್ಕೀಗ ಈಗ ಸುಮಾರು ಈ ಐವತ್ತೆಂಟು, ಐವತ್ತಾರು, ಹ್ಞೂ ಐವತ್ತಾರು ಐವತ್ತೇಳು ದಿನ ಆಗಿದೆ. ಆದರೆ ನಾವು ಸದ್ಯಕ್ಕೆ ಇಷ್ಟರಲ್ಲಿ ನಾಲ್ಕೈದು ದಿವ್ಸದ ಹಿಂದೆಯೇ ಕಟ್ ಮಾಡಬೇಕಾಗಿತ್ತು, ಕಟ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ಮಳೆ ಏಕಂಕ್ ಏಕಕಾಲದಲ್ಲಿ ಮಳೆ ಇತ್ತು. ಯಾಕಂದ್ರೆ ನಮಗೆ ಈಗ ಒಂದು ದಿನಾನೂ ಹೊರಗೆ ಬರಲಿಕ್ಕೆ ಆಗಿಲ್ಲ. ಅಂಥ ತ ಟೈಮ್ದಲ್ಲಿ ಬಂದು ಕಟ್ ಮಾಡಲಿಕ್ಕೆ ಯಾವ್ದು ಯಾವ ಥರ ಸಾಧ್ಯ? ಅದಕ್ಕಾಗಿ ನಾವು ಕಟ್ ಮಾಡಿಲ್ಲ. ಆದರೆ ನಮಗೆ ಬಿಡಲಿಕ್ಕೂ ಮನಸ್ಸಿಲ್ಲ. ಏನೋ ಒಂದು ಎರಡು ದಿನ ನಾಲ್ಕು ದಿನ ಹೆಚ್ಚು ಕಡಿಮೆ ಆಗತ್ತೆ. ಆದರೆ ಮೇನ್ ಕವಲ್ ಜೊತೆ ಅದ್ರ ಸುತ್ತಮುತ್ತ ಒಂದು ಎರಡು ಮೂರು ಕವಲ್ಗಳನ್ನು ತೊಗೊಂಡ್ಬಿಟ್ಟು ಈ ಥರ ನಾವು ಕಟ್ ಮಾಡಿಬಿಡ್ತೀವಿ. ಆಯಿತು, ಇನ್ನೇನು ನಾವು ಇನ್ನೊಂದು ಸತಿ ಕಟ್ ಮಾಡ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಯಾಕಂದರೆ ಮೇನ್ ಕವಲ್ ಮಾತ್ರ ಕಟ್ ಮಾಡಿದ್ದೀವಿ ಅಂದರೆ ಇನ್ನೊಂದು ಕವಲ್ ಕಟ್ ಮಾ ಇನ್ನೊಂದು ಸತಿ ಕಟ್ ಮಾಡ್ಬೋದಿತ್ತು. ಆದರೆ ನಾವು ಲೇಟಾಗಿ ಕಟ್ ಮಾಡೋದ್ರಿಂದ ಇನ್ನೇನು ನಾವು ಕಟ್ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಅನಿಸ್ತತ್ತೆ. ಆದರೆ ಕಟ್ ಮಾಡಿದ್ರೂ ಮಾಡಬಹುದು, ನಮಗಾಗಲ್ಲ, ಬಿಟ್ಟಿರ್ತೀವಿ. ಆದರೆ ಇದ್ರಲ್ಲಿಂದ ನಮಗೆ ಏನು ಪ್ರಯೋಜನ ಅಂತ ಅಂದ್ಕೊಂಡ್ರೆ, ಈ ಸದ್ಯಕ್ಕೆ ಗಿಡಗಳು ಈ ಕ ಈ ಕುಡಿಯನ್ನು ಚಿವುಟ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಸೀದಾ ಹೋಗ್ತದೆ. ಸೀದಾ ಹೋಗಿ ಈ ಮೇನ್ ಕವಲ್ ಏನಿದೆ ಅಲ್ಲ, ಈ ಮೇನ್ ಕವಲ ಹೈಟ್ ಆಗುತ್ತೆ. ಹೈಟಾಗಿ ತನ್ನ ಇರೋ ಬರೋ ಎಲ್ಲ ಶಕ್ತಿಗಳನ್ನು ಗಿಡಕ್ಕೆ ತಾನೇ ಹೀರ್ಕೊಂಡು ಬಿಡ್ತದೆ. ತಾನೇ ಹೀರ್ಕೊಂಡು ಏನಾಗುತ್ತೆ, ನಾನೇ ಹೀರೋ ಅನ್ನುವಂಗೆ ತೋರಿಸ್ತದೆ. ಅಲ್ಲಿ ಏನಾಗುತ್ತೆ, ಒಂದು ಸ್ವಲ್ಪ ಕಾಯಿ ಆಗತ್ತವೆ. ಈ ಸಣ್ಣ ಸಣ್ಣ ಕವಲುಗಳಿಗೆ ಕಾಯಿ ಆಗಲ್ಲ, ಶಕ್ತಿ ಇರಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಆ ತನ್ನನ್ನು ತಾನು ಕಾಪಾಡಿಕೊಂಡು ತನ್ನಲ್ಲೇ ಏನು ಸಿಗುತ್ತೆ ಅಷ್ಟೇ ನಮಗೆ ಇನ್ಕಮ್ ಸಿಗೋದು. ಈ ನಾವು ಕವಲುಗಳನ್ನು ಕಟ್ ಮಾಡೋದ್ರಿಂದ ಏನಾಗ್ತವೆ, ಎಲ್ಲ ಕವಲುಗಳು ಸಮನಾಗಿ ಬರ್ತವೆ. ಸಮನಾಗಿ ಬಂದು ಅಂದ್ರೆ ಎಲ್ಲ ಎಲ್ಲನೂ ಏನು ಮಾಡ್ತವೆ, ಗೊಬ್ಬರ, ನೀರು, ಆಮೇಲೆ ಎಲ್ಲ ಒಂದೇ ಒಂದೇ ಟೈಮಿಗೆ ತಗೋತವೆ. ಒಂದೇ ಟೈಮಿಗೆ ತಗೊಂಡು ಒಂದೇ ಒಂದೇ ಥರ ಬೆಳ್ಕೊಂಡು ಬಂತವೆ. ಹೆಚ್ಚು ಕಮ್ಮಿ ಹೂ ಆಡೋ ಟೈಮ್ದಲ್ಲಿ ನೋಡಿದರೆ ನಾವು ಕವಲು ಒಡೆದಿರುವಂಥ ಇದು ಕುಡಿ ಚೀಟಿರುವಂಥ ಗಿಡಗಳು ಸೇಮ್ ಹೂವು ಸೇಮ್ ಕಾಯಿ ಇರ್ತವೆ. ಆದರೆ ನಮಗೆ ಈ ಕುಡಿಯನ್ನು ಚಿವುಟ್ಲಾರ್ದೆ ಇರುವಂಥ ಗಿಡಗಳು ಮೇಲೆ ಏನು ಹೋಗಿರುತ್ತಲ್ಲ, ಮೇಲೆ ಹೋಗಿರುವಂಥ ಕವಲು ಮಸ್ಟ್ ಫಸ್ಟಿಗೆ ಕಾಯಾಗತ್ತೆ. ಹೂ ಬಿಟ್ಟು ಫಸ್ಟಿಗೆ ಕಾಯಾಗಿ ಫಸ್ಟಿಗೆ ಒಣಗತ್ತೆ. ಆದರೆ ಈ ಕೆಳಗಿರುವಂಥ ಸಣ್ಣ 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 ಪುಟ್ಟ ಕವಲುಗಳು ಕಾಯಾಗೋದು ಲೇಟು, ಕಾಯಾಗಿ ಲೇಟಾಗಿ ಒಣಗ್ತವೆ. ಅದಕ್ಕೆ ನಮಗೆ ಇಳುವರಿನೂ ಸರಿಯಾಗಿ ಬರಲ್ಲ. ಆದರೆ ನಮಗೆ ಔಷಧ ಹೊಡೆಯೋ ಟೈಮ್ದಲ್ಲಿ ಆ ಒಣಗಿದ ಕಾಯಿ ನೋಡಬೇಕಾ ಅಥವಾ ಇಲ್ಲಿ ಕೆಳಗೆ ಬಿಟ್ಟಿರುವಂಥ ಹೂಗಳನ್ನು ನೋಡಬೇಕಾ, ಏನು ನೋಡಬೇಕು? ನೀರು ಹಾಸಬೇಕಾದ್ರೂ ಹಾಗೆ ಆಗತ್ತೆ, ಔಷಧ ಹೊಡಿಬೇಕಾದ್ರೂ ಹಾಗೆ ಆಗತ್ತೆ. ಏನು ಮಾಡಬೇಕು? ಆಮೇಲೆ ನಮಗೆ ಕೆಲಸ ಮಾಡೋಕ್ಕೆ ಯಾವ ರೀತಿ ಮಾಡಬೇಕು ಅಂತ ಅರ್ಥನೇ ಆಗಲ್ಲ. ಅದಕ್ಕಾಗಿ ಇದೇನಪ್ಪ ಹೊಸ ಸುದ್ದಿ ಅನ್ನುವಂಗಿಲ್ಲ. ಯಾಕಂದರೆ ಮಾಡಿ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಈ ವರ್ಷ ಅಷ್ಟಲ್ಲ, ಪ್ರತಿ ವರ್ಷವೂ ನಮ್ಗೆ ಎಷ್ಟಾಗತ್ತೆ ನಾವು ಅಷ್ಟನ್ನು ಕುಡಿಯನ್ನು ಚಿವುಟೋ ಕೆಲಸನೂ ಮಾಡ್ತೀವಿ. ಆದರೆ ನಾವು ಮಾಡಿ ನೋಡಿದ್ದೀವಿ, ನಮ್ಮ ಕೈಯಾರಲ್ಲೇ ಮಾಡಿ ಸ್ವತಃ ನೋಡಿರೋದ್ರಿಂದನೇ ನಾವು ಹೇಳ್ತಿರೋದು. ಸುಮ್ಮ ಸುಮ್ಮನೆ ಏನೋ ಹೇಳಿ ಏನೋ ಮನ್ ರೈತರನ್ನ ಹಾದಿ ತಪ್ಪಿಸೋ ದಗದ ನಮ್ಮದಿಲ್ಲ. ಯಾಕಂದರೆ ಇಲ್ಲಿ ಏನಿದೆ ಅಂದ್ರೆ ಇದರ್ಲಿಂದ ಲಾಭ ಇದೆ, ಆದರೆ ನಷ್ಟ ಇಲ್ಲ. ಯಾಕಂದರೆ ನೀವು ಸ್ವತಃ ಅಷ್ಟು ಹೊಲಗಳನ್ನು ಎಲ್ಲ ನಿಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೂ ಕೂಡ ನಿಮಗೆ ಒಂದು ಎರಡು ಅಥವಾ ಒಂದು ಒಂದು ಸಾಲ ಅಥವಾ ಎರಡು ಸಾಲ ಮಾಡಿ ಈ ವರ್ಷ ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ದಲ್ಲಿ ನೀವೇ ಮಾಡ್ಕೊತೀರ. ಯಾರು ಹೇಳೋದು ಎದಕ್ಕೆ ಬೇಕು ನಿಮಗೆ ರೈತರಿಗೆ, ಹೌದಲ್ವಾ? ಅದಕ್ಕಾಗಿ ನೀವು ಏನೇ ನಿಮಗೆ ಅನಿಸಿದ್ರೂ ಕೂಡ ಮಾಡಿ ನೋಡಬೇಕು. ರೈತರು ಯಾವಾಗಿದ್ರೂ ಮಾಡಿ ನೋಡಿ ಇಳುವರಿಯನ್ನು ತಕ್ಕೋಬೇಕು. ಯಾಕಂದರೆ ಕಷ್ಟ ರಗಡಿದೆ ರೈತರಲ್ಲಿ. ಏನೇ ಮಾಡಿದ್ರೂ ಕೆಲಸ ಕಷ್ಟ ಇಲ್ಲದೆ ರೈತರಲ್ಲಿ ಯಾವ ಕೆಲಸನೂ ಆಗಲ್ಲ. ಆದ ಕಾರಣ ಇಳುವರಿಯನ್ನು ತಕ್ಕೊಳ್ಳುವಂಥ ಕೆಲಸ ಮಾಡಬೇಕು. ಈಗ ನಾವು ಮಾಡಿದ್ವಿ, ಸ್ವತಃ ಮಾಡಿ ನೋಡಿದ್ವಿ, ಎಲ್ಲರೂ ಅಂದರು ಇದಕ್ಕೆ ಏನು ಮಾಡಿದ್ದೀರಾ ನೀವು, ನಮಗೇನು ಗೊತ್ತಾಗ್ತಾ ಇಲ್ಲ, ನೀವು ಯಾವ ಥರ ಬೆಳಿತೀರಿ, ಏನು ಔಷಧ ಕೊಟ್ಟಿದ್ದೀರಿ? ನಾವು ಏನೂ ಕೊಟ್ಟಿಲ್ಲ, ಯಾವ ಔಷಧನೂ ಕೊಟ್ಟಿಲ್ಲ. ಎಲ್ಲರೂ ನಾರ್ಮಲಾಗಿ ಹ್ಯಾಂಗೆ ಥರ ಇರ್ತಾರಲ್ಲ ಅದೇ ಥರ ನಾವು ಇರೋದು. ಆದ್ರೆ ಈ ಕುಡಿ ಮಾತ್ರ ಚೂಟಿರ್ ಚೂಟಿರ್ತಿದ್ದೀವಿ, ಪ್ರತಿ ವರ್ಷ ಚೂಡ್ತೀವಿ.
ಈ ಕುಡಿ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಒಂದೇ ಸಮನೆ ಗಿಡ ಬರ್ತವೆ, ಒಂದೇ ಥರ ಬಂದು ಒಂದೇ ಥರ ಏನು ನಾವು ಏನು ಫೋಟೋ ತೆಗಿಬೇಕು ಆ ಥರ ಇರ್ತವೆ. ಆ ಥರ ಬಂದು ಒಂದೇ ಟೈಮಿಗೆ ಹೂ ಬಿಟ್ಟು ಒಂದೇ ಟೈಮಿಗೆ ಕಾಯಿ ಆಗ್ತವೆ. ನಾವು ಔಷಧ ಹೊಡಿಬೇಕಾದ್ರೆ ಎರಡು ಸತ ಹೊಡೆದು ಸಾಕಾಗ್ತತಿ, ಯಾಕಂದ್ರೆ ಹಿಂದೆ ಎಳಿಕಾಯಿ ಇರಲ್ಲಲ್ವಾ, ಅದಕ್ಕಾಗಿ ಒಂದೇ ಟೈಮಿಗೆ ಒಂದೇ ಥರ ಬಂದಿರೋದ್ರಿಂದ ನಮ್ಮ ರೈತರಿಗೆ ಬಹಳ ಬಹಳ ಅನುಕೂಲ ಆಗತ್ತೆ ಮತ್ತು ಇಳುವರಿನೂ ಕೂಡ ಹೆಚ್ಚಾಗತ್ತೆ. ನಿಮಗೆ ಕಷ್ಟ ಅಂತ ಅನ್ನೋದಕ್ಕಿಂತ ಒಳ್ಳೆ ಸುಲಭವಾಗಿ ನೀವು ಮಾಡ್ಕೋಬೋದು. ಯಾಕಂದರೆ ನೀವು ಈ ಕಟ್ ಮಾಡೋದಕ್ಕೆ ಶಾಣೆತನ ಮಾಡ್ತೀರಿ ಅಂದರೆ ಮುಂದೆ ನಿಮಗೆ ಔಷಧ ಹೊಡೆಯಲ್ಲಿ ಒಂದು ಅಥವಾ ಎರಡು ಸತಿ ಜಾಸ್ತಿ ಹೊಡಿಬೇಕಾಗತ್ತೆ. ಆ ಔಷಧನ ಹೊಡೆಯೋ ಕೆಲಸವನ್ನು ಇಲ್ಲೇ ಕಟ್ ಮಾಡಲೇ ಹಾಕಿಬಿಟ್ರೆ ನೀವು ನಿಮಗೆ ಮುಂದೆ ಏನಾಗುತ್ತೆ, ಇಳುವರಿ ಕೂಡ ಜಾಸ್ತಿ ಆಗುತ್ತೆ, ಹೌದಲ್ವಾ?